ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel Vj Sowndarya Vlogs. And ಇವತ್ತು ಡೇಟ್ ಬಂದು ಆಗಸ್ಟ್ 7. ಸೊ ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಇವತ್ತು ಬೆಳಗ್ಗೆ ಆಲ್ಮೋಸ್ಟ್ 8:30ಗೆ ನೋಡಿ ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟಿದ್ದೀನಿ. ಯದುವೀರ್ನ ಸ್ಕೂಲ್ ಕಳಿಸಿದ್ದಾಯಿತು, ಅತ್ತೆ ಆಫೀಸ್ಗೆ ಹೋದರು. ಆಂಟಿ ಬಂದಿದ್ದಾರೆ ಕೆಲಸ ಎಲ್ಲ ಮಾಡ್ಕೊಡೋದಕ್ಕೆ. ಆಂಟಿ ಟೆರೆಸ್ ಎಲ್ಲ ತೊಳಿತಾ ಇದ್ದಾರೆ. ಈ ಸಲ ಅದೇನೋ ಗೊತ್ತಿಲ್ಲ, ಅಂದ್ಕೊಂಡಿಲ್ಲ ಗ್ರ್ಯಾಂಡಾಗಿ ಮಾಡಬೇಕು ಅಂತ, ಬಟ್ ಅದು ಗ್ರ್ಯಾಂಡಾಗಿ ಹೋಗ್ತಾ ಇದೆ. ಇಲ್ಲಿ ಕ್ಯಾನೋಪೀಸ್ ಎಲ್ಲ ಹಾಕ್ಸ್ತಾ ಇದೀವಿ ಟೆರೆಸಲ್ಲಿ ಊಟ ಮಾಡೋದಕ್ಕೆ ಎಲ್ಲನೂ. ಊಟಕ್ಕೆ ಹೇಳಬೇಕಾಗಿತ್ತು, ಊಟಕ್ಕೆ ಹೇಳಿ ಒಬ್ಬಟ್ಟೆಲ್ಲ ಆರ್ಡ್ರ್ ಮಾಡಿ ನೆನ್ನೆ ಸಂಜೆ ಬರೋ ಅಷ್ಟರಲ್ಲೇ ಅಷ್ಟೊತ್ತಾಯಿತು. ಆಮೇಲೆ ಎಲ್ಲ ಪ್ಯಾಕಿಂಗ್ ಮಾಡಿದ್ವಿ. ಪ್ಯಾಕಿಂಗ್ ಕೆಲಸ ಎಲ್ಲ ಮುಗೀತು. ಇವತ್ತಿರೋದು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ದೇವ್ರ ಫೋಟೋಗೆಲ್ಲ ರೆಡಿ ಮಾಡ್ಕೋಬೇಕು ಅಷ್ಟೇ. ಇನ್ನು ಮನೆಯೆಲ್ಲ ಆಂಟಿ ಬಂದಿದ್ದಾರಲ್ಲ, ಆಂಟಿ ಎಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ಆಮೇಲೆ ಇನ್ನೊಂದು ಸ್ವಲ್ಪ ಚಿಕ್ಕ ಪುಟ್ಟ ಶಾಪಿಂಗ್ ಮಾಡೋದಿದೆ. ತಿರ್ಗಾ ನಾನು ತಿಪ್ಸಂದ್ರಾಗ ಹೋಗಬೇಕು. ಸೊ ಈ ಒಂದು ಪ್ರೋಗ್ರಾಮು ಜೊತೆಗೆ ಇವತ್ತು ಮೆಹಂದಿ ಹಾಕೋರು ಬರ್ತಾರೆ. ಅರ್ಬನ್ ಕ್ಲಾಪಲ್ಲಿ ಇವಾಗ ಇನ್ನೊಂದು 10 ನಿಮಿಷದಲ್ಲಿ ವಾಶ್ರೂಮ್ಸ್ ಎಲ್ಲ ವಾಶ್ ಮಾಡ್ಕೊಡಕ್ಕೆ ಬರ್ತಾರೆ. ಇಷ್ಟು ಅಪ್ಡೇಟ್ ನೋಡಿ. ವರಮಹಾಲಕ್ಷ್ಮಿ ಅಂದರೆ ಏನೋ ಒಂಥರ ಜೋಶ್, ಖುಷಿ ಅಂತಲೇ ಹೇಳ್ಬೋದು. ಆ್ಯಂಡ್ ರೂಮ್ ಎಲ್ಲ ಫುಲ್ ಕ್ಲೀನ್ ನೀಟಾಗಿದೆ. ಬೆಡ್ಶೀಟ್ ಚೇಂಜ್ ಮಾಡಬೇಕು, ನೈಟ್ ಚೇಂಜ್ ಮಾಡ್ತೀನಿ. ನಿನ್ನೆ ಬಟ್ಟೆಗಳೆಲ್ಲ ಸಾರ್ಟ್ ಔಟ್ ಮಾಡಿದ್ನಲ್ಲ ನೋಡಿ, ಇದೆಲ್ಲ ಇದು ವೀರ್ದು, ರೂಪೇಶ್ದು ಆಯಿತಾ. ಆ ಕಡೆದೆಲ್ಲ ನನ್ನ ಬ್ಲೌಸ್ ಸೆಕ್ಷನು. ಇಲ್ಲಿ ನನ್ನ ಸಿಲ್ಕ್ ಸ್ಯಾರೀಸ್ ಎಲ್ಲ ನಾನು ಕ್ಲಾತಲ್ಲಿ ಕಟ್ಬಿಟ್ಟು ಮೇಲೆ ಅಲ್ಲಿ ಇಟ್ಬಿಟ್ಟಿದ್ದೀನಿ. ಸೊ ಇದು ಜಸ್ಟ್ ನಂದು ಡೈಲಿ ಯೂಸ್, ಅಂದರೆ ಟೆಂಪಲ್ ವೇರ್ ಸ್ಯಾರೀಸು. ಇದು ನನ್ನ ಆಫೀಸ್ ವೇರ್ ಬಟ್ಟೆ. ಇದು ನನ್ನ ಜಿಮ್ ವೇರ್, ಇಲ್ಲಿರೋದು ಜಿಮ್ ವೇರು. ಅಲ್ಲಿ ಕೆಳಗಡೆ ಇರೋದೆಲ್ಲ ನಂದು ನೈಟ್ ವೇರ್, ಮನೇಲಿ ಹಾಕ್ಕೊಳ್ಳೋ ಅಂಥದ್ದು. ಸೊ ಇಷ್ಟು ಅಪ್ಡೇಟು. ಎಲ್ಲ ಫುಲ್ಲು ಕ್ಲೀನ್ ಆಗಿದೆ, ಇನ್ನೇನಿಲ್ಲ. ಇಲ್ಲಿ ಇರೋದೆಲ್ಲ ಐರನ್ ಕೊಡಬೇಕು. ಸೊ ಅದಕ್ಕಾಗಿ ಐರನ್ಗೆ ಇಟ್ಟಿದ್ದೀನಿ. ಕ್ಲೀನ್ ನೀಟ್ ಫುಲ್ ಖುಷಿಯಾಗಿ ಬನ್ನಿ, ಆಚೆ ಎಲ್ಲ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ಸೋಫಾ ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿದೆ. ಇನ್ನು ಕ್ಯಾನೋಪೀಸ್ ಎಲ್ಲ ಬರ್ತಾರೆ ಅವ್ರು ಹಾಕೋಕ್ಕೆ, ಹಾಕಿದ್ಮೇಲೆ ತೋರಿಸ್ತೀನಿ. ಆ್ಯಂಡ್ ಈಗ ಟೆರೆಸ್ ಎಲ್ಲ ಕ್ಲೀನ್ ಆಗ್ತಾದೆ ನೋಡಿ ನೀವು ಕೂಡ. ಇಲ್ಲಿ ಕ್ಯಾನೋಪಿ ಹಾಕ್ತೀವಿ. ಆಂಟಿ ಎಲ್ಲ ವಾಶ್ ಮಾಡ್ತಾ ಇದ್ದಾರೆ. ಆಮೇಲೆ ನಿಮ್ಮ ಮನೇಲೆಲ್ಲ ಹೇಗೆ ನಡೀತಾ ಇದೆ ಹಬ್ಬ ಅಂದ್ಬಿಟ್ಟು ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ನಾನು ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಹಬ್ಬ ಎಲ್ಲ ಮುಗಿಸ್ಬಿಟ್ಟಿರ್ತೀರ. ಈ ವರ್ಷ ಎಲ್ಲರದು ಚೆನ್ನಾಗಾಯ್ತಾ? ನನ್ನ ಸಬ್ಸ್ಕ್ರೈಬರ್ಸ್ ಮನೇಲೆಲ್ಲ ಹಬ್ಬ ಖುಷಿಯಾಗಿ ಮಾಡಿದ್ರಾ ಅಂತ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ಎಲ್ಲ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಆ್ಯಂಡ್ ನೋಡಿ ಲಾಸ್ಟ್ವರೆಗೂ ವ್ಲಾಗ್ ಎಲ್ಲ ಹೆಂಗೆ ಹೆಂಗಿರುತ್ತೆ, ಏನು ಎತ್ತಕತೆ ಅಂತೆಲ್ಲ.
ಈಗ ಮೇಲೆ ರೂಮಿಂದ ಕೆಳಗಡೆ ಬಂದು, ಸೊ ದೇವ್ರ ಮನೆ ನೋಡ್ತಾ ಇದ್ದೀರಲ್ಲ, ಅದು ಕೆಳಗಡೆನೇ ಸ್ಟೋರೇಜ್ ಇದೆ. ಅಲ್ಲೆಲ್ಲ ಸ್ವಲ್ಪ ಹಂಗಂಗೆ ಯೂಸ್ ಮಾಡ್ಕೊಂಡು ಮಾಡ್ಕೊಂಡು ಹೆಂಗಂದ್ರೆ ಹಂಗೆ ಇಟ್ಬಿಟ್ಟಿದ್ದೆ, ಆರ್ಗನೈಸ್ ಮಾಡಿರಲಿಲ್ಲ. ಅದೆಲ್ಲ ಕ್ಲೀನಾಗಿ ಆರ್ಗನೈಸ್ ಆಯಿತು. ಈಗ ಬೆಳ್ಳಿ ಸಾಮಾನೆಲ್ಲ ತೊಳ್ಕೊಬೇಕು.
ನೋಡಿ ಫ್ರೆಂಡ್ಸ್, ಬೆಳ್ಳಿ ಸಾಮಾನೆಲ್ಲ ತೊಳೆದಿದ್ದಾಯಿತು, ಎಲ್ಲ ಕ್ಲೀನ್ ಆಗಿದೆ. ಇಲ್ಲೇ ಕೂತ್ಕೊಂಡು ಕ್ಲೀನಾಗೆಲ್ಲ ವಾಶ್ ಮಾಡಿಕೊಂಡೆ. ಬಟ್ಟೆಗಳು ನೋಡಿ ಒಣಗಕ್ಕೆ ಹಾಕಿದ್ದೀನಿ, ಯಾಕಂದರೆ ಅಲ್ಲಿ ಬಾಲ್ಕನಿಯಲ್ಲಿ ಒಣಗ್ತಾ ಇಲ್ಲ, ಹಾಗಾಗಿ ಚಾಪೆ ಮೇಲೇ ಆಂಟಿ ನನಗೆ ಐಡಿಯಾ ಕೊಟ್ಟರು ಹಿಂಗೆ ಹಾಕೋಣ ಅಂತ ಹಾಕಿದ್ದೀವಿ. ನಮ್ಗೆ ಟೆರೇಸ್ ಚೆನ್ನಾಗಿದೆ, ಎಲ್ಲ ಒಣಗಾಕೋಣಕ್ಕೆಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ 3 ಸೈಡ್ಸು ಬಿಲ್ಡಿಂಗ್, ಯಾರೂ ಬರೋಕ್ಕೋಗಲ್ಲ ಹೋಗೋಕ್ಕೂ ಆಗಲ್ಲ ಹಾಗೆ. ಆ್ಯಂಡ್ ಅರ್ಬನ್ ಕ್ಲ್ಯಾಪಿಂದ ಬಂದು ವಾಶ್ರೂಮೆಲ್ಲ ಕ್ಲೀನ್ ಮಾಡ್ತಿದ್ರೆ, ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿಕೊಟ್ಟು ಆಂಟಿ ಲಂಚಿಗೆ ಹೋಗಿದ್ದಾರೆ. ಬಂದು ಇನ್ನು ಕೆಳಗಡೆ ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನಾಗಿದೆ ಅಷ್ಟೇ ಫ್ರೆಂಡ್ಸ್. ನೋಡಿ ಫುಲ್ಲು ಟಯರ್ಡ್, ಉಜ್ಜಿ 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 ನನ್ನ ಕೈ ಹೆಂಗಾಗಿದೆ ನೋಡಿ, ಹಿಂಗಾಗ್ಬಿಟ್ಟಿದೆ ವೈಟಿಗೆ. ಸರಿ, ನನ್ಗೆ ಹೊಟ್ಟೆ ಹಶ್ವಾಗ್ತಾಯಿದೆ, ಹೋಗ್ಬಿಟ್ಟೆ ನಾನು ಒಂದು ಸ್ವಲ್ಪ ತಿಂದ್ಬಿಟ್ಟು ನಂತರ ದೇವ್ರ ಫೋಟೋಗಳೆಲ್ಲ ಒರೆಸ್ಕೊಂಡು ಇದೆಲ್ಲ ಎತ್ತಿಡೋಣ, ಓಕೆನಾ ಫ್ರೆಂಡ್ಸ್? ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಆಂಟಿ ಇನ್ನೂ ಕೆಳಗಡೆ ಕ್ಲೀನ್ ಮಾಡ್ತಾನೆ ಇದ್ದಾರೆ. ನನ್ನ ದೇವ್ರ ಫೋಟೋಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. ಬೆಳ್ಳಿ ಸಾಮಾನಿಗೆ ಮಾತ್ರ ಇಡಬೇಕು. ಅಷ್ಟೊತ್ತಲ್ಲಿ ನಮ್ಮ ಆನಂದ್ ಭಯ್ಯ ಬಂದಿದ್ದಾರೆ. ಆನಂದ್ ಭಯ್ಯ, ಹಾಯ್ ಕರೋನಾ. ಸೊ ನೀವು ಫಸ್ಟಿಂದ ನೋಡಿದ್ರು ಆನಂದ್ ಭಯ್ಯ ಗೊತ್ತಿರುತ್ತೆ. ಸೊ ಯಾವುದೇ ಶುಭ ಕಾರ್ಯಗಳಿಗಾಗಲಿ ಬಂದು ನನಗೆ ಕೈ ತುಂಬ ಖುಷಿಯಾಗಿ ಮೆಹಂದಿನ ಹಾಕ್ಕೊಡ್ತಾರೆ. ಸೊ ಇವತ್ತು ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಇವ್ರ ಹತ್ರನೇ ನಾನು ಮೆಹಂದಿನ ಹಾಕ್ಸ್ಕೊಳ್ತಾ ಇದ್ದೀನಿ. ಖಂಡಿತ ನೀವು ಟ್ರೈ ಮಾಡಿ ಆಯಿತಾ. ನಾನು ಅವ್ರ ನಂಬರೆಲ್ಲ ನಿಮಗೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಮನೆಗೆ ಬಂದು ಎಷ್ಟೇ ಜನ ಇದ್ರೂ ಕೂಡ ಹಾಕ್ಕೊಟ್ಬಿಟ್ಟು ಹೋಗ್ತಾರೆ. ಎಷ್ಟೊಂದು ಜನ ಆಲ್ರೆಡಿ ನನ್ನ ಸಬ್ಸ್ಕ್ರೈಬರ್ಸ್ ಇವ್ರ ಹತ್ರ ಎಲ್ಲ ಹಾಕಿಸ್ಕೊಂಡಿದ್ದೀರಾ. Thank you so much. So ಇನ್ನೂ ಯಾರು ಟ್ರೈ ಮಾಡಿಲ್ಲ ಖಂಡಿತ ಟ್ರೈ ಮಾಡಿ, ಓಕೆ? ನಾ ಎಲ್ಲ ಮೆಹಂದಿ ಆದಮೇಲೆ ಹೇಗೆ ಕಾಣಿಸ್ತಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬಾ ಪ್ರೊಫೆಷ್ನಲ್ ಆಗಿ ಹಾಕ್ತಾರೆ ಮೆಹಂದಿ ಅಂತೂ, ತುಂಬಾ ಚೆನ್ನಾಗಿ ಹಾಕ್ತಾರೆ. ನಾನು ಎಲ್ಲ ಆದಮೇಲೆ ತೋರಿಸ್ತೀನಿ, ನಿಮಗೇನೆ ಗೊತ್ತಾಗತ್ತೆ. ಕೈ ಎತ್ತು, ಇದು ಬೆರಳು ಮುಂದೆಗಡೆ, ಹಾಂ ಹ್ಞೂ ಸಾಕ್ಬಿಡು. ನೋಡಿ ಫ್ರೆಂಡ್ಸ್, ಹಾಕಿದ್ದಾರೆ, ಹೇಗೆ ಕಾಣಿಸ್ತಾ ಇದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬ ಚೆನ್ನಾಗಿ ಹಾಕಿದ್ದಾರೆ. ಇಷ್ಟೇ ಹಾಕಿಸ್ಕೊಂಡೆ, ನಾನು ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಆಮೇಲೆ ಪಾಪ ಬೆಳಗ್ಗೆಯಿಂದ ಆಂಟಿ ಕೆಲಸ ಮಾಡಿದ್ರಲ್ಲ, ಅವ್ರಿಗೂ ಹಾಕ್ಬಿಟ್ಟು ಕಳಿಸ್ದೆ. ನಮ್ಮ ಅತ್ತೆ ಬರ್ತಾ ಇದ್ದಾರೆ, ಹಾಕಿಸ್ಕೊ ಬನ್ನಿ ಅಂದರೆ ನಂಗೆ ಬೇಡ ಬೇಡ ಅಂದರು. ಚಿಕ್ಕಮ್ಮ ನಾನು ಹಾಕಿಸ್ಕೊಳ್ಳಲ್ಲ, ನೆಕ್ಸ್ಟ್ ಫಂಕ್ಷನ್ ಇದೆಲ್ಲ ಒಟ್ಟಿಗೆ ಅದಕ್ಕೆ ಹಾಕಿಸ್ಕೊಳ್ತೀನಿ ಅಂದರು. ಸರಿ ಓಕೆ ಅಂದ್ಬಿಟ್ಟು ಇದು ಮುಗೀತು. ಇವಾಗ ನಾನು ವರ್ಷ ಶಾಪಿಂಗ್ ಹೋಗ್ತಾ ಇದ್ದೀವಿ. ನಿನ್ನೆ ಡ್ರೆಸ್ ತಂದಿದ್ವಲ್ಲ ಒಂದು, ಯದುವೀರಿಗೆ ಒಂದು ಟೈಟ್ ಒಂದು ಸ್ವಲ್ಪ ಶಾರ್ಟ್ ಆಗ್ತಿದೆ ಲೆಂತು, ಹಾಗಾಗಿ ಅದನ್ನು ರಿಟರ್ನ್ ಮಾಡಿ ನಾನು ಸ್ವಲ್ಪ ಐಟಮ್ಸ್, ಹೇರ್ ಪಿನ್ಸ್ ಅದೆಲ್ಲ ತೊಗೊಳ್ಳೋದಿದೆ. ಹಾಗೆ ಯದುವೀರ್ ಬರ್ಡೇಗೆ ಕೇಕ್ ಆರ್ಡರ್ ಮಾಡೋದಿದೆ. ಸೊ ಇಷ್ಟು ಮಾಡಿಕೊಂಡು ಮನೆಗೆ ಬಂದಮೇಲೆ ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ಅಪ್ಡೇಟ್ ಮಾಡ್ತೀನಿ, ಓಕೆನಾ? Stay tune.
ಫ್ರೆಂಡ್ಸ್, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಇವಾಗ ಟೈಮ್ ಬಂದು 9 o'clock ಆಗಿದೆ. ಬಂದಿದ ತಕ್ಷಣ ನಾನು ನಾಳೆ ದೇವರಿಗೆ ಈ ಥರ ಏಲಕ್ಕಿ ಹಾರನ ಹೊಲ್ದಿಟ್ಟಿದ್ದೀನಿ ನೋಡಿ, ಚೆನ್ನಾಯ್ತಾ? ಇದು ದೇವರಿಗೆ ತುಂಬ ಶ್ರೇಷ್ಠ ಅಂತೆ. ಹಾಗಾಗಿ ಇನ್ನು ಹಣ್ಣು ಮತ್ತು ಹೂವು ಜೊತೆಗೆ ಬಾಳೆ ದಿಂಡು ಇದೆಲ್ಲ ಬ್ಯಾಲೆನ್ಸ್ ಇದೆ. ನಾಳೆ ಬೆಳಗ್ಗೆ ಹತ್ರನೇ ಜಸ್ಟ್ ಒಂದು 10 minutes, 10 to 15, just ನಮ್ಗೆ ಒಂದು 15 ಮಿನಿಟ್ಸಲ್ಲಿ ನಾವು ರೀಚ್ ಆಗಿಬಿಡ್ತೀವಿ.
KR Puram market.
ಸೊ ಅಲ್ಲೋಗಿ ಹಣ್ಣೆಲ್ಲ ತೊಗೊಬಂದು ಶಾಪಿಂಗ್ ಮಾಡಿಕೊಂಡು ಅದೆಲ್ಲ ಮುಗಿಸ್ಕೊಂಡು ಬರೋಣ. ಆ್ಯಂಡ್ ಯದುವೀರಂತೂ ತುಂಬ ಎಕ್ಸೈಟೆಡ್ ಆಗಿದ್ದಾನೆ, ನಾಳೆ ಅವ್ನ ಬರ್ಡೇ ಅಂದ್ಬಿಟ್ಟು ಫುಲ್ಲು ಕುಣಿತಾ ಇದ್ದಾನೆ. ನಾಳೆ ಬೆಳಗ್ಗೆ ಎದ್ದಿದ ತಕ್ಷಣ ಪ್ಲ್ಯಾನ್ಸ್ ಏನೇನು, ಹೇಗಿತ್ತು ನಮ್ಮ ಡೇ ಅಂದ್ಬಿಟ್ಟೆಲ್ಲ ನಾನು ನಾಳೆ ವ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ? ಸೊ ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋ ಸಿಗ್ತೀನಿ. Until that, take care, bye bye, lots of love. ನನ್ನ ಮಗನೂ ವಿಡಿಯೋ ಮಾಡ್ತಾವನೆ ನೋಡಿ. <laughs> Okay friends, see you in the next video.